ತನ್ನೋ ಸಾಯನಾಥ ಪ್ರಚೋದಯಾತ್. ಸಮರ್ಪಯಾಮಿ, ನಮಸ್ಕರೋಮಿ. ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ ಋತೇಭ್ಯಸ್ಪ್ರಜಾತವೇದೋ ವರ್ಧನ್ನೌತಿಂ ಮಮ ಪಶೋ ದುಃಖಮಖ್ಯ
दिशो दिशा
ಅನಂತರಾಜಾಯ ಸರ್ವಸ್ಸೋಮೋತಿರಾತ್ರ ಉತ್ತಮ ಮಹದ್ಭವತಿ ಸರ್ವಸ್ಯಾಪ್ಯೈ ಸರ್ವಸ್ಯ ವೃದ್ಧೈ
ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ.
ನೋತೆ ಸರ್ವಂ ಜಯತಿ. ಆವಾಹನ ಸರ್ವಾಭ್ಯೋ ದೇವತಾಭ್ಯೋ ನಮಃ. ಮಂಗಳ ನೀರಾಜನಂ ಸಂದರ್ಶಯಾಮಿ. ನೀರಾಜನಾಂತರಮಧ್ಯೆ ಆಚಮನೀಯಂ ಸಮರ್ಪಯಾಮಿ. ಸ್ವಸ್ತಿ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಪ್ರಾರ್ಥನಾಂ ಸಮರ್ಪಯಾಮಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ
ಭವಾನ್ ಪ್ರಜಾವಾನ್
ಪಶುಮಾನ್ ಭವತಿ.
ವೇದ ಆಯತನಂ ವೇದ ಯಜಮಾನ್ ಭವತಿ.
ಕೋಲಾರಕ್ಕೆ ಬಂದಿರತಕ್ಕಂಥದ್ದು ಆತ್ಮೀಯ ಸ್ನೇಹಿತರು, ಪಕ್ಷದ ಕ್ರಿಯಾಶೀಲ ಯುವ ನಾಯಕರು ಸಮೃದ್ಧಿ ಮಂಜುನಾಥ್ ಅವರು ಕೋಲಾರ ನಗರದಲ್ಲಿ ಸಮೃದ್ಧಿ ಗೋಲ್ಡ್ ಪ್ಯಾಲೇಸ್ ಆಭರಣ ಅಂಗಡಿಯನ್ನು ಮಳಿಗೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಅವರ ಒಂದು ಈ ಒಂದು ವ್ಯವಹಾರದಲ್ಲಿ ಭಗವಂತ
ರೀತಿಯ ಶಕ್ತಿಯನ್ನ ಈ ಒಂದು ವೃತ್ತಿಯಲ್ಲಿ ಕೊಡ್ಲಿ ಅಂತಕ್ಕಂಥದ್ದು ಅಷ್ಟೇ ಅಲ್ಲ, ಈ ಭಾಗದ ನಮ್ಮ ಕೋಲಾರ ಜಿಲ್ಲೆಯ ಜನತೆಗೆ ಒಂದು ಉತ್ತಮವಾದಂತಹ ಆಭರಣಗಳನ್ನ ಜನಗಳ ಒಂದು ನಿರೀಕ್ಷೆಯಲ್ಲಿ ಮತ್ತು ಅವರುಗಳ ಒಂದು ಮದುವೆ ಸಮಾರಂಭಗಳಿರ್ಬೋದು, ಮನೆ ಕಾರ್ಯಕ್ರಮಗಳಿಗೆ ಏನೋ ಒಂದು ಪೈಪೋಟಿ ಇರ್ತಕ್ಕಂಥ ಇವತ್ತಿನ ಸಮಾಜದಲ್ಲಿ ಸ್ವಲ್ಪ ರಿಯಾಯಿತಿ ದರದಲ್ಲೂ ಅವರು ಕೊಡ್ತಕ್ಕಂಥದ್ದು ಅವ್ರ ಮನಸ್ಸಿನಲ್ಲಿದೆ, ಅವರ ಹೃದಯ ವೈಶಾಲ್ಯತೆ ಇದೆ. ಆ ನಿಟ್ಟಿನಲ್ಲಿ ಈ ಭಾಗದ ಜನತೆಗೆ ಒಂದು ಆಭರಣದ ಅಂಗಡಿಯಿಂದ ಎಲ್ಲ ರೀತಿಯ ಉಪಯೋಗಗಳು ಆಗಲಿ, ಆ ಉಪಯೋಗದ ಜೊತೆಗೆ ಅವ್ರಿಗೂ ನೀವು ಚೆನ್ನಾಗಿ ಮುಂದೆ ಬರ್ತಕ್ಕಂಥದ್ದಕ್ಕೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಭಗವಂತನಿಗೆ ಅವರಿಗೆ ಎಲ್ಲ ರೀತಿಯ ಒಂದು ವೃತ್ತಿಯಲ್ಲಿ ಯಶಸ್ಸನ್ನು ಕೊಟ್ಟು ಜನಸಾಮಾನ್ಯರ ಒಂದು ಕಲ್ಯಾಣಕ್ಕೆ ಅವರ ಸೇವೆ ಇರಲಿ ಅಂತಕ್ಕಂಥದ್ದನ್ನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ.
ಸರ್, ಅವರ ಹೆಸರು ಕೂಡ ಲೋಕಸಭಾ ಚುನಾವಣೆ ನಿಟ್ಟಿನಲ್ಲಿ ಕೋಲಾರ ಅಭ್ಯರ್ಥಿ ಅಂತ ಹೆಸರು ಕೇಳಿ ಬರ್ತಾ ಇದೆ.
ಅದೇ ಅವರು ಸಮರ್ಥರಿದ್ದಾರೆ, ಅವರ ಹೆಸರು ಮುಂಚೂಣಿಯಲ್ಲಿದೆ. ಕೋಲಾರ ಜಿಲ್ಲೆಯಲ್ಲಿ ನಾವು ಈ ಬಾರಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ಎನ್ ಡಿ ಎ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಈ ಬಾರಿ ಗೆಲ್ಲೇಬೇಕು ಅಂತಕ್ಕಂಥದ್ದು ಎರಡು ಪಕ್ಷಗಳ ನಿಲುವಿಟ್ಕೊಂಡಿದ್ದಾರೆ. ಈ ಸೀಟ್ ಶೇರಿಂಗು ಅಂತಿಮ ಅಂತಿಮವಾಗಿ ಅಧಿಕೃತವಾಗಿ ಘೋಷಣೆಗಳಾಗಬೇಕು. ನಂತರ ಈ ಒಂದು ಭವಿಷ್ಯದಲ್ಲಿ ಪಕ್ಷದ ವತಿಯಿಂದ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದ್ದಾರೆ.
ಸರ್, ಕೋಲಾರ ಜೆಡಿಎಸ್ಗೆ ಇಲ್ಲ ಬಿಜೆಪಿ ಅಂತ, ಬಿಜೆಪಿ ಸಂಸದ ನನಗೆ ಸಿಗುತ್ತೆ ಅಂತ ಹೇಳ್ತಾರೆ.
ಇಲ್ಲ, ಅವರು ಸಂಸತ್ ಸದಸ್ಯರಿದ್ದಾರೆ, ಅವರು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಅದು ತಪ್ಪು ಅಂತ ಯಾರು ಹೇಳಲಿಕ್ಕಾಗೋದಿಲ್ಲ. ಅಂತಿಮವಾಗಿ ಎರಡೂ ಪಕ್ಷಗಳ ನಾಯಕರುಗಳಿರ್ಬೋದು, ಕೇಂದ್ರದ ದೆಹಲಿಯ ಬಿಜೆಪಿ ಹೈಕಮಾಂಡ್ ಇರ್ಬೋದು, ಅವರೆಲ್ಲರೂ ಕೂತು ಚುನಾವಣೆಯಲ್ಲಿ ಗೆಲ್ತಕ್ಕಂಥ ನಿಟ್ಟಲ್ಲಿ ತೀರ್ಮಾನಗಳು ಅವರು ಮಾಡ್ತಾರೆ.
ಸರ್, ಎಷ್ಟು ಕ್ಷೇತ್ರ
ನಾವು ಈಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು ಮುತ್ತುಸ್ವಾಮಿ ಅವರು ಅಭ್ಯರ್ಥಿ ಅಂತಕ್ಕಂಥದ್ದನ್ನ ಅವ್ರು ಹೇಳಿದ್ದಾರೆ ಅಂತಕ್ಕಂಥದ್ದಕ್ಕೆ ತಾವೇನು ಪ್ರಶ್ನೆ ಮಾಡ್ತೀರಿ? ಅವರು ಸಮರ್ಥರಿದ್ದಾರೆ, ಅಂತಿಮ ಕೂತು ತೀರ್ಮಾನ ಮಾಡಿ.
ಇಲ್ಲ ಸರ್, ಎಷ್ಟು ಕ್ಷೇತ್ರ ಇದು ಮಾಡಿದ್ರಿ ಸರ್ ನೀವು ಇಟ್ಟಿರುವಂಥ ಬೇಡಿಕೆ?
ನನಗೆ ಕ್ಷೇತ್ರಗಳಿಗಿಂತ ಹೆಚ್ಚಾಗಿ ಪ್ರಾರಂಭಿಕ ಹಂತದಿಂದ ಹೇಳಿದ್ದೇನೆ, ಇವತ್ತು ಈ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಕೆಟ್ಟ ಸರ್ಕಾರ, ಭ್ರಷ್ಟ ಸರ್ಕಾರ ಇದೆ. ಈ ಸರ್ಕಾರ ತೆಗಿಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ನಿಲುವು. ರೈತ ವಿರೋಧಿ ಸರ್ಕಾರ ಇದೆ. ಇವತ್ತು ಮೊನ್ನೆ ದಿನ ಸಪ್ಲಿಮೆಂಟರಿ ಬಜೆಟ್ನಲ್ಲಿ ನಾನೊಂದು ಗಮನಿಸಿದೆ, ಈ ಸರ್ಕಾರ ಜಾಹೀರಾತುಗಳನ್ನ ಕೊಡ್ಲಿಕ್ಕೆ ಇನ್ನೂರು ಕೋಟಿ ಇವತ್ತು ಸಪ್ಲಿಮೆಂಟರಿ ಬಜೆಟ್ನಲ್ಲಿ ಅನುದಾನ ಪಡೆಯತಕ್ಕಂಥ ಲೇಖಾನುದಾನ ಪಡೀತಾರೆ. ಇನ್ನೂರು ಕೋಟಿ ರೂಪಾಯಿಗಳನ್ನ ನಮ್ಮ ರೈತರು ಇವತ್ತು ರಾಜ್ಯದಾದ್ಯಂತ ಬೆಳೆಯ ನಷ್ಟದಲ್ಲಿ ರಾಜ್ಯದಲ್ಲಿ ಸಂಕಷ್ಟದಲ್ಲಿದ್ದಾರೆ. ರೈತರಿಗೆ ಬೆಳೆ ಪರಿಹಾರ ಅಂತೇಳಿ ಎರಡು ಸಾವಿರ ರೂಪಾಯಿ ಘೋಷಣೆ ಮಾಡ್ತಾರೆ, ಆರ್ನೂರ ಇಪ್ಪತ್ತು ಕೋಟಿ ಇಡ್ತಾರೆ. ಆ ಆರ್ನೂರ ಇಪ್ಪತ್ತು ಕೋಟಿನಲ್ಲಿ ಎಪ್ಪತ್ತೈದು ಪರ್ಸೆಂಟು ಕೇಂದ್ರ ಸರ್ಕಾರದ ದುಡ್ಡು, ಇಪ್ಪತ್ತೈದು ಪರ್ಸೆಂಟು ರಾಜ್ಯ ಸರ್ಕಾರದ ದುಡ್ಡು. ಇಲ್ಲಿ ಜಾಹೀರಾತುಗಳಿಗೆ ಪ್ರತಿನಿತ್ಯ ಇವತ್ತು ನೋಡಿ ತೆಗೆದ್ರೆ ಅದಕ್ಕೇನೋ ಒಂದು ಹೇಸಿಗೆ ಆಗ್ತದೆ. ಆ ಚಿತ್ರಗಳನ್ನ ಹಾಕೊಂಡು ಕಾಲಕ್ಕೆ ಬಣ್ಣ ಬಣ್ಣದ ಚಿತ್ರನ ಹಾಕೊಂಡು ಜನ ನೀರಿಗೆ ಹಾಹಾಕಾರ, ಇವತ್ತು ಕುಡಿಯೋ ನೀರಿಗೆ ಹಾಹಾಕಾರ ಇದೆ, ದನಗಳಿಗೆ ಮೇವಿಲ್ಲ. ಇವತ್ತು ಜಾಹೀರಾತುಗಳಿಗೆ ಇನ್ನೂರು ಕೋಟಿ ಹೆಚ್ಚುವರಿಯಾಗಿ ಇವಾಗ ಸಪ್ಲಿಮೆಂಟರಿ ಬಜೆಟ್ನಲ್ಲಿ ಮೊನ್ನೆ ಪಾಸ್ ಮಾಡ್ಕೊತಾರೆ. ಯಾರ ದುಡ್ಡು ಇದು? ಯಾರಪ್ಪನ ಮನೆ ದುಡ್ಡು ಇದು? ಅವ್ರು ನಾನು ಕೇಳ್ತೀನಿ, ಅವ್ರೇನೋ ಹೇಳ್ತಾರಲ್ಲ ಯಾರಪ್ಪನ ಮನೆ ದುಡ್ಡು ಅಂತೇಳಿ ಕಾಂಗ್ರೆಸ್ ಹೇಳ್ತಾರಲ್ಲ, ನೀವು ಮಾಡ್ತಿರೋದು ಯಾರಪ್ಪನ ಮನೆ ದುಡ್ಡಲ್ಲಿ ಜಾಹೀರಾತು ಬಣ್ಣ ಬಣ್ಣದ ಫೋಟೋ ಹಾಕೊಂಡು ಜಾಹೀರಾತು ಹಾಕೊಂಡು ಕೂತಿಲ್ಲ, ಯಾರಪ್ಪನ ಮನೆ ದುಡ್ಡಲ್ಲಿ? ನಿಮ್ಮ ದುಡ್ಡು ಅದು, ರಾಜ್ಯದ ಜನತೆಯ ತೆರಿಗೆ ಹಣ. ನಾನು ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದೆ. ನಾನು ದಿನಾ ಪತ್ರಿಕೆಯಲ್ಲಿ ಸಾಲ ಮನ್ನಾ ಮಾಡಿದ್ದೀನಿ ಅಂತ ಸರ್ಕಾರ ದುಡ್ಡಲ್ಲಿ ಜಾಹೀರಾತು ಹಾಕೊಳ್ಳಿಲ್ಲ, ಜನಗಳ ಸೇವೆ ಈ ತರ ಮಾಡಿದ್ದೀವಿ. ಅದರಿಂದ ಇವತ್ತು ಈ ಸರ್ಕಾರದ ನಡವಳಿಕೆ ಏನಿದೆ, ಇವತ್ತು ಜನವಿರೋಧಿ ನೀತಿಗಳೇನಿದೆ, ಗ್ಯಾರಂಟಿ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಗ್ಯಾರಂಟಿ ಬಗ್ಗೆ ಗೃಹಲಕ್ಷ್ಮಿ ಯೋಜನೆ ಮಹಿಳೆ ಇನ್ನೂ ಎರಡು ಸಾವಿರ ಹೆಚ್ಚಿಗೆ ಕೊಡಿ, ನನಗೆ ನಿಮ್ಮ ಬೆಂಬಲ ಇದೆ, ನನಗೆ ನನ್ನ ನನ್ನ ಇನ್ನೂ ಎರಡು ಸಾವಿರ ಹೆಚ್ಚಿಗೆ ಕೊಡಿ, ಅದು ನಾನು ತಪ್ಪು ಅಂತ ಹೇಳೋದಿಲ್ಲ. ಆದರೆ ಇವತ್ತು ಬರೀ ಗ್ಯಾರಂಟಿ ಕಾರ್ಯಕ್ರಮಗಳ ಕನವರಿಕೆ ಮಾಡ್ಕೊಂಡು ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿರ್ತಕ್ಕಂಥದ್ದು, ಖಜಾನೆ ಖಾಲಿ ಮಾಡ್ತಾ ಇರ್ತಕ್ಕಂಥದ್ದು, ಜದೇ ಜನತೆಯ ಮೇಲೆ ತೆರಿಗೆ ವಿಧಿಸಿರ್ತಕ್ಕಂಥದ್ದು ಐದು ಪಟ್ಟು ಇವತ್ತು ಸ್ಟಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ ಅಲ್ಲಿ ಏರಿಕೆ ಮಾಡಿದ್ದಾರೆ. ಮದ್ಯದ ಎಲ್ಲ ಒಂದು ವಸ್ತುಗಳ ಮೇಲೆ ಇಪ್ಪತ್ತೆಂಟು, ಮೂವತ್ತು, ನಲವತ್ತು ಪರ್ಸೆಂಟ್ ಏರಿಕೆ ಮಾಡಿದ್ದೀರಿ. ಮತ್ತೆ ಯಾವ ಒಂದು ಗ್ಯಾರಂಟಿ ಮುಖಾಂತರ ಜನಗಳ ಬದುಕನ್ನು ಸರಿಪಡಿಸ್ತೀರಿ, ಮತ್ತೆ ಅವ್ರ ಜೋಬಿಂದಲೇ ವಸೂಲಿ ಮಾಡ್ಕೊಂಡು ಕೂತೀರಿ ತೆರಿಗೆ ಇವತ್ತು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಹಾಕೋದು. ಇದು ನಿಮ್ಮ ನಡವಳಿಕೆ. ಇದ್ರ ವಿರುದ್ಧವೇ ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥ.
ಸರ್, ಇಬ್ಬರು ಶಾಸಕರು ಕಾಂಗ್ರೆಸ್ ಹೀಗೆ ಸೇರ್ಪಡೆ ಆಗ್ತಾರೆ ಅಂತ ನಿಮ್ಮ.
ಯಾರು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರಣ್ಣ, ತಲೆ ಕೆಡಿಸ್ಕೊಳ್ಳೋದು. ಈಗ ನಾವು ಅಭ್ಯರ್ಥಿ ನಿಲ್ಸಿರ್ತಕ್ಕಂಥದ್ದು ಹಣದ ಆಮಿಷ, ನಾವು ಶಿವಕುಮಾರ್ ಪೈಪೋಟಿ ಕೊಡಕ್ಕಾಗತ್ತಾ?